ಹಲೋ, ಏನು ಮೇಡಮ್ರು ಫೋನ್ ಇಲ್ಲ ಏನಿಲ್ಲ?
ಹೇಳು ಸರತು. ಈಗ ತಾನೇ ಡ್ಯೂಟಿನ ಬಂದು ಫ್ರೆಶ್ ಕುಂತೀನಿ.
ನಿನಗೆ ಯಾಕೆ ಬೇಕವ, ಆರಾಮಾಗಿರ್ಬೋದಪ್ಪ.
ಆರಾಮಾಗಿರೋಕೆ ಟೈಮ್ ಬೇಕಾದಷ್ಟು ಅದೇ ಈಗಲೇನು.
ನಾಳೆಗೆ ನಿಮ್ಮ ಅತ್ತೆ ಮಾವರು ಬಂದಾರಂತೆ ಕಣವ ಮನೆಗೆ.
ಯಾಕೆ?
ಮನೆ ಕರ್ಕೊಬರ ಕೇಳಕ್ಕೆ ಬರ್ತಾರಂತೆ ಕಣೆ. ಏನೇನು ರೆಸ್ಪಾನ್ಸೇ ಮಾಡ್ತಿಲ್ವಂತಲ್ವ? ಏನು ನಿಮ್ಮ ಅತ್ತೆ ನಿಮ್ಮ ಮಾವನು ಕಂಪ್ಲೇಂಟ್ ಮಾಡ್ತಾ ಕುಂತವ್ರೆ.
ಯಾವಾಗ ಸರತ್ತು? ನಾನು ಯಾವಾಗ ರೆಸ್ಪಾನ್ಸ್ ಮಾಡಿಲ್ವಂತೆ? ಅವರೇ ನೋಡಿದ್ರು ನೋಡ್ದಂಗೆ ಹೋಯ್ತಾರೆ, ಅವ್ರ ಮೇಲೆ ಬಿದ್ದು ಮಾತಾಡ್ಸ್ಬೇಕಾಗಿತ್ತಂತ.
ಓ, ಯಾರು ಮತ್ತೆ ನಂಬೋದು, ಯಾರು ಮತ್ತೆ ಬಿಡೋದು ಗೊತ್ತಿಲ್ಲ ಕಣವ. ನಿಮ್ಮ ಅತ್ತೆ ನೋಡಿದ್ರೆ ಹೋಯ್ತಾ ಇದ್ಲು ಸ್ಕೂಟಿಲಿ, ನೋಡ್ಬಿಟ್ಟು ನನ್ನ ಮಕ್ಕ ನೋಡ್ಬಿಟ್ಟು ಅತ್ತ ತಿರ್ಕೊಂಡ್ಲು ಅಂತ ನಿಮ್ಮ ಅತ್ತೆ ಅಂತದೆ. ನೀ ನೋಡ್ರಿ ಹಿಂಗಂತೀಯೇ, ನಿಮ್ಮ ಮಧ್ಯದಲ್ಲಿ ಸೇರ್ಕೊಬಿಟ್ಟು ನನಗೆ ಏನವ ಮಾಡಬೇಕು?
ಅಯ್ಯ ಸರತು, ನಾನು ನೋಡಿರ್ಲಿಲ್ಲ ಅವತ್ತು. ಅವ ಆಂಟಿ ಜೊತೆ ನಿಂತ್ಕೊಂಡು ಮಾತಾಡ್ತಿದ್ರೇನೋ ಅದು ನನಗೆ ಗೊತ್ತಿಲ್ಲ. ಮುಂದಕ್ಕೆ ಹೋದ್ಮೇಲೆ ನೋಡ್ಬಿಟ್ಟು ನೆಗಾಡ್ದೆ. ಅವರೇ ಅತ್ತಾಗ ಮಗ ಮಾಡ್ಕೊಂಡು ಕೂತ್ ನಿಂತ್ಕೊಂಡ್ರು ಕಣ ನಿಮ್ಮಮ್ಮ. ನಾನು ಅವರು ಅಂತ ನೋಡಿದ್ರೆ ನನಗೆ ಗೊತ್ತು ಅವ್ರ ಮನೆ ತಗ ಹೋಗಿರ್ತಾರೆ ಅಂದ್ಬಿಟ್ಟು ಸುಮ್ಮನೆ ಇಲ್ಲೋದ್ರ ಮಾತಾಡ್ತಾರೆ ಕಣವ ನಿಮ್ಮಮ್ಮ.
ಸರಿ ಆಯಿತು ಬಿಡು, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ನಾಳೆ ಬರ್ತೀನಿ ಅಂತ ಅಂತವ್ರೆ ಕಣೆ ನಮ್ಮ ಅಪ್ಪ ನಮ್ಮ ಅಮ್ಮನವೇ.
ಯಾಕೆ?
ಏ ಅದೇ ಮನೆ ಕರ್ಕೊಬರಕ್ಕೆ.
ಅಲ್ಲ ಸರ್, ಎಷ್ಟು ಸತಿ ಹೇಳ್ಬೇಕು ನಿನಗೆ? ನೋಡು, ಇದೊಂದು ವರ್ಷ ಮುಗೀತು, ಈಗ ಎಕ್ಸಾಮ್ ನಡೀತದೆ ಅವಳಿಗೆ. ಅದಾದಮೇಲೆ ಮೈಸೂರಲ್ಲಿ ಮನೆ ಮಾಡ್ಕೊಂಡಿರೋದು ಅಂತ ಹೇಳಿನಿಲ್ಲ, ನಮಗೂ ಡ್ಯೂಟಿಗೆ ಹತ್ರ ಆಯ್ತದೆ, ಆಮೇಲೆ ಇವಳಿಗೂ ಓದಿಸೋಕ್ಕೂ ಸರಿ ಆಯ್ತದೆ ಅಂದ್ಬಿಟ್ಟು ಚಿನ್ನನ.
ಅದನ್ನೇ ನಾನು ಹೇಳೋದು ಕೇಳು, ಸುಮ್ಮನೆ ಇವ್ರಿಗೆ ಬೇಜಾರು ಮಾಡೋದು ಬೇಡ. ನಾವಿಬ್ಬರು ಮಾತಾಡ್ಕೊಂಡಿವಿ ತಾನೇ, ಅಲ್ಲಿ ಎಲ್ಲರೂ ಒಂದು ಮನೆ ಬೋಗೆ ಹಾಕೊಂಡು ಇರೋದ ಅಂದ್ಬಿಟ್ಟು ಮಾತಾಡ್ಕೊಂಡಿಲ್ವಾ? ನೀನು ಯಾಕೆ ತಲೆಗೆಡ್ಸ್ಕೊತೀನಿ ನೀನು? ಹಾಂ, ಸುಮ್ಮನೆ ನೀನು ನಾಳೆಗೆ ಕಳಿಸ್ತೀನಿ ಇವ್ರನ್ನ, ಮಾತಾಡಲಿ. ಆಮೇಲೆ ಅದೇನೋ ರಿಸೆಪ್ಷನ್ ಮಾಡ್ಬೇಕಂತ ಕಣವ, ಎಲ್ರಿಗೂ ನಾಟ್ರಗಳಿಗೆಲ್ಲ ಹೇಳ್ಬೇಕಂತೆ ಹಂಗಂತ ಕುಂತವ್ರೆ. ಹೆಂಗೆ ಮಾಡೋದು?
ಏನು ಮಾಡಕ್ಕೆ ಸರತು, ಅವೆಲ್ಲ ಸುಮ್ಮನೆ ಏಕೆ? ಈಗ ಮದುವೆಗೆ ಹೆಚ್ಚು ಕಮ್ಮಿ ಎರಡು ವರ್ಷ ಆಗದು, ಈಗಂತ ರಿಸೆಪ್ಷನು ಎಂಥದ್ದು ಬೇಡ, ಸುಮ್ಕಿರು. ಬಂದು ಅಜ್ಜರ್ನ ಬಂದು ಕೇಳಲಿ, ಕೇಳ್ಬಿಟ್ಟು ಅದೇನಂದರು ಅಜ್ಜರ್ ಕೇಳ್ಕೊಳ್ಳಿ. ಆಮೇಲೆ ಚಿಕ್ಕಪ್ಪನೇರಾರ್ನುವೆ ಏನಂದ್ರೆ ನೋಡೋಕ್ಕಾಯ್ತದೆ.
ಏನಂದರು ಅಂದರೆ ಹೆಂಗೆ ಮಾಡೋದು? ಈಗ ದಿವಸನಾರು ಇಲ್ಲಿ ಇರೋದು ಬೇಡವಾ? ಒಂದು ಒಂದು ತಿಂಗಳು ಎರಡು ತಿಂಗಳು ಇರೋಕ್ಕಾಯ್ತದೆ ಬಿಡು.
ನೋಡು ಸರತು, ನಾನು ಹೇಳ್ತೀನಿ ಕೇಳು. ನನ್ನ ತಂಗಿನ ನಾನು ಬಿಟ್ಬಿಟ್ಟು ಬರೋ ಪರಿಸ್ಥಿತಿಲಿಲ್ಲ. ಈಗ ನಮ್ಮ ಅಜ್ಜರು, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಯಾರು ನೋಡ್ಕೊತಾರೆ. ಏನೇ ಆದ್ರೂ ಅವ್ಳಿಗೆ ಇವಾಗ ನಾನು ಬಿಟ್ರೆ ಯಾರೂ ಇಲ್ಲ. ಈಗ ಅಪ್ಪ ಏನಾರೇ ನೋಡ್ಕೊತೈತಾ? ನಮ್ಮ ಅಪ್ಪ ನೋಡ್ಕೊತದಲ್ಲ ಬಿಡು ನಂಗಿದ್ದದ. ಅವ್ರ ಪಡ್ಗವರು ಇವನ್ನ ಬಿಮಲ್ ನೋಡ್ಕೊಂಡು ಅವರು ಅವ್ರ ಮನೆ ಹಳೆ ಮನೇಲಿ ಅದೇ. ಈಗ ನಾನು ನನ್ನ ತಂಗಿ ತಗೊಂಡೋಗಲ್ಲಿ ಬಿಟ್ಬಿಟ್ಟು ಬರೋಕ್ಕಾಯ್ತದ ಹೇಳು? ನಾನು ಅವತ್ತಿಂದ ಇವತ್ತು ಗಂಟ್ಲು ಅದನ್ನೇ ಹೇಳ್ತಿರೋದು. ನನ್ನ ತಂಗಿ ಮದುವೆ ಮಾಡೋ ಜವಾಬ್ದಾರಿನೂ ನಂದೆಯ, ಅವಳು ಓದಿಸೋ ಜವಾಬ್ದಾರಿನೂ ನಂದೆಯ. ನಿನಗೆ ಹೇಳ್ತೇವೆ ಅಂತಾನೆ ಯಾಕೆ ಅರ್ಥ ಮಾಡ್ಕೊತಿಲ್ಲ? ನಿಮ್ಮ ಅಪ್ಪನ ನಿಮ್ಮ ಅಮ್ಮನಿಗಾದ್ರೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಾ? ಯಾಕೆ ಹಿಂಗೆ ಆಡ್ತಿದ್ದೀ ಸರತು ನೀನು?
ನನಗೇನು ಬೇಡ ಅನ್ನ ಹೇಳು ನೋಡು, ನಿನ್ನ ಇಷ್ಟ ಹೆಂಗಿರ್ತದ ಹಂಗೆ, ಓಕೆನಾ? ನೀ ತಲೆಗೆಡ್ಸ್ಕೊಬೇಡ. ನಾನು ಅವತ್ತೇ ಹೇಳಿನಿ, ಲೇ ಅವಳು ನನ್ನ ತಂಗಿ, ನಿನ್ನ ಮಾತ್ರ ತಂಗಿಲ್ಲ, ನನಗೂ ತಂಗಿ ಇದ್ದಂಗೆ ಓದಿಸದ, ಅವಳಿಗೂ ಒಂದು ಕೆಲಸ ಪಲ್ಸ ಕೊಡ್ಸೋದ, ಆಮೇಲೆ ನಾವೇ ಮದುವೆ ಮಾಡೋದ, ನಾವು ತಂದೆ ತಾಯಿ ಸ್ಥಾನ ನಿಂತ್ಕೊಂಡು ಮಾಡೋಕ್ಕಾಯ್ತದೆ ಬಿಡು ಅಂತ ಅವತ್ತು ಅದೇ ಇವತ್ತು ಅದೇ ಹೇಳ್ತಿರೋದು. ನೀನು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡ ನೀನು. ಓ ಇವನೇನೋ ಕರ್ಕ ಬಂದ್ಮೇಲೆ ಏನಂದನೋ ಏನೋ ಎಂತ ಅಂತ ಅದ್ರ ಬಗ್ಗೆ ನೀನು ಯತ್ನೆ ಮಾಡಬೇಡ, ಸರಿನಾ? ನಾನು ಯಾರ ಮಾತು ತಲೆಗೆಡ್ಸ್ಕೊಳಕ್ಕಿಲ್ಲ, ನಿನ್ಗೆ ಎಷ್ಟು ಸಪೋರ್ಟಿವ್ ಆಗಿರ್ಬೇಕು ಇರ್ತೀನಿ, ಆಯಿತಾ?
ಆಯಿತು ಸರತ್, ಆದರೆ ನಾನು ಇಲ್ಲಿರಕ್ಕಿಲ್ಲ. ನಾವು ಮೈಸೂರಲ್ಲೇ ಮನೆ ನೋಡೋದ ಫಸ್ಟು, ಆಮೇಲಿಂದ ಅಲ್ಲಿಗೆ ಹೋಗೋಕ್ಕಾಯ್ತದೆ ಬಿಡು.
ಒಂದು ತಿಂಗಳಾರು ಇರು, ಒಂದು ತಿಂಗಳಿರು ನೋಡೋಣ, ಆಯಿತಾ? ಆಮೇಲೆ ಬೇಕಾದ್ರೆ ಹೋಗೋಕ್ಕಾಯ್ತದೆ.
ಸರತ್ ಅರ್ಥ ಮಾಡ್ಕೊ, ನಾವು ಮೊದಲು ಮನೆ ಮಾಡಿಬಿಟ್ಟೆ ನಾನು ಬರೋದು ಅಲ್ಲಿಗೆ. ಅಲ್ಲಿ ಫಸ್ಟ್ ಮನೆ ಮಾಡೋಣ ನಾವು, ಸರಿಯಾ?
ಅಯ್ಯೋ ಇವ್ರು ಕೇಳಬೇಕಲ್ಲವ ನಮ್ಮ ಅವನು ಅಪ್ಪನವೇ, ಏನು ಕುಣಿತಾ ಕುಂತವ್ರೆ, ನಾವು ಒಪ್ಪ ಸೊಸೆ ಒಪ್ಪ ಮಗ ನಮ್ಮ ಮನೆ ಇರೋದು ಬೇಡವ ಹೊಸ ದಿವಸನರಿಯ ಅಂತ ಎಲ್ಲ ಇದು ಮಾಡ್ತಾ ಕೂತಾರೆ ಕಣೆ. ಏನು ಮಾಡೋದು ಹೇಳು ಮತ್ತೆ? ಇಲ್ಲೇ ಇರಲಿ ಬಿಡ್ಬೇಕಾ? ಚಿನ್ನೂ ಕರ್ಕಬಾ, ಒಂದು ತಿಂಗಳು ಇಲ್ಲೇ ಇರಲಿ, ಹೆಂಗೋ ರಜೆ ಇರ್ತದಲ್ಲ, ಅಮ್ಮನೂ ಇರ್ತದಲ್ಲ, ನೋಡ್ಕೊತದೆ, ಕರ್ಕಬಾ.
ನೋಡು, ಇಲ್ಲಿ ಹೆಂಗಿರ್ಸಕ್ಕದದು ಒಂದೂರು. ಈಗ ನಮ್ಮ ಅಜ್ಜಿಯವ್ರು ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ ಹೇಳು, ಏನು ಅನ್ಕೊಳಕಿಲ್ಲ ನೋಡು. ನಾನು ನೋಡ್ಕೊತಿಲ್ವಾ, ಕರ್ಕೊ ಹೋಗೋಣ ಅಂತ ಅನ್ಕೊಳಕಿಲ್ವಾ? ಅವ್ರಿಗೂ ನಾವು ಎಷ್ಟು ದಿವಸ ಅಂತ ಭಾರವಾಗಿರೋದು. ನಂಗೆ ನಿಜಕ್ಕೂ ಪಾಪ ಅವ್ರೇನು ಮಾಡಕ್ಕಿಲ್ಲ ಅನ್ನಕ್ಕಿಲ್ಲ, ನೋಡ್ಕೊಳಕಿಲ್ಲ ಅನ್ನಕ್ಕಿಲ್ಲ. ಈಗ ನಮ್ಮ ಚಿಕ್ಕಪ್ಪ ಅಲ್ಲಿ, ನಮ್ಮ ಅಜ್ಜಿ, ನಮ್ಮ ತಾತ ಅಲ್ಲಿ, ನಿಂಗಮ್ಮಜ್ಜಿ ಅಲ್ಲಿ ದೊಡ್ಡಜ್ಜಿ ಅಲ್ಲಿ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ, ಪ್ರೀತಿ ತೋರ್ತಾರೆ. ಅವ್ರ ಪ್ರೀತಿನ ನಾವು ಎಷ್ಟು ದಿವಸ ಅಂತ ಉಪಯೋಗಿಸ್ಕೊಳಕ್ಕಾದದು ಹೇಳು? ಈಗ ನಮಗೂ ಒಂಥರ ಮಾನ ಮರ್ಯಾದೆ ಬೇಕಲ್ವಾ? ಚಿಕ್ಕಪ್ಪನ ಕೈಲಿ ಎಷ್ಟೆಲ್ಲ ನಾವು ಅವ್ರ ಕೈ ಸಹಾಯ ಪಡೆಯೋದು. ಏನೋ ದೇವರು ನಮಗೆ ಶಕ್ತಿ ಕೊಟ್ಟಿತ್ತಿಲ್ಲ, ಇವಾಗಾರೆ ಶಕ್ತಿ ಕೊಟ್ಟವನೆ. ನಮ್ಮ ಅಪ್ಪನಿಗಂತೂ ಜವಾಬ್ದಾರಿ ಇಲ್ಲ ಇತ್ತಿತ್ತಿಲ್ಲ. ಈಗ ಹೆಂಗೋ ಸದ್ಯಕ್ಕೆ ನನಗೆ ದೇವರು ಹೆಂಗೋ ಕೆಲಸ ಸಿಕ್ಕದೆ ಹೆಂಗೋ ನಮ್ಮ ಲೈಫ್ ನಾವು ಹೆಂಗೋ ಲೀಡ್ ಮಾಡ್ಕೊ ಹೋಗ್ಬತ್ತಾನೆ. ಈಗಲೂ ನಾವು ಭಾರವಾಗಿ ಇರೋಕ್ಕಾಯ್ತದ ಸರ್ ಅಂತ ಹೇಳು? ನಿಂದ ಅಮ್ಮೆ ಕಣೋ, ನೀನು ಅರ್ಥ ಮಾಡ್ಕತೀಯ ಅಂತ ಹೇಳ್ತೇವ್ನಿ. ನನ್ನ ತಂಗಿನ ಯಾವುದೇ ಕಾರಣಕ್ಕೂ ನಾನು ಕೈ ಬಿಡೋಕ್ಕಾಗೋದಿಲ್ಲ. ಎಲ್ಲ ಕೈ ಬಿಟ್ಬಿಟ್ರು ಅಂದ್ಬಿಟ್ಟು ನಾನು ಬಿಟ್ಬಿಟ್ರೆ ಆ ಹುಡುಗಿ ಎಲ್ಲೋಗ್ಬೇಕು ಹೇಳು? ನನಗೆ ನಿಜ ನನ್ನ ತಂಗಿ ನಾನೇ ನೋಡ್ಕೋಬೇಕು, ನಾನೇ ಅವಳ ತಾಯಿಯಾಗಿರ್ಬೇಕು ಅನ್ನೋದೇ ನನ್ನ ಇಷ್ಟ. ಅದು ಬಿಟ್ರೆ ಇನ್ನೇನು ಇಲ್ಲ ಸರತ್, ನೀನು ಬೇಜಾರು ಮಾಡ್ಕೋಬೇಡ.
ನನಗೆ ಯಾಕೆ ಬೇಜಾರು? ಇದೊಳೆ ಸರಿ ಆಯ್ತಲ್ಲ, ನಂಗೆ ಬೇಜಾರು ಇಲ್ಲ, ಎಂಥದ್ದು ಇಲ್ಲ, ನೀನೇನು ತಲೆಗೆಡ್ಸ್ಕೊಬೇಡ. ಅವಳೇನು ಬೇರೆಯವಳ, ನನ್ನ ನಾದಿನಿ ಅಂದಮೇಲೆ ನನಗೂ ಪ್ರೀತಿ ಇರಕ್ಕಿಲ್ವಾ? ನನ್ನ ನಾದಿನಿ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ನನ್ನ ತಂಗಿ ಅನ್ಕೊಂತೀನಿ ಸರಿಯವ. ಇದಕ್ಕಿಂತ ಏನನ್ನ ನಾನು ನನ್ನ ಮಗಳ ಥರ ನಾನು ನೋಡ್ಕೊಳಕ್ಕಾಯ್ತದ ಬುಡೆ. ಈಗ ನಾಳೆಗೆ ಕಳಿಸ್ತೀನಿ, ಏನು ಅನ್ಬೇಡ, ಆಯಿತು ಅಂತ ಒಪ್ಕೋ. ಬಂದಿಲ್ಲ ಒಂದು ಹದಿನೈದು ತಿಂಗಳು ಇದ್ಬಿಟ್ಟು ಈಗ ನಮ್ಮ ನೆಂಟ್ರುಗಳೆಲ್ಲ ಬಿಡತ್ತವ, ಅವೇ ತಲೆ ತಿಂದ್ಬಿಡ್ತವೆ. ಎಲ್ಲವ ನೀನು ಸೊಸೆ ಬರ್ನೇ ಇಲ್ವಲ್ಲ, ಒಂದು ದಿವ್ಸ ಇರ್ನೇ ಇಲ್ವಲ್ಲ ಅಂತ ಅವ್ರಿಗೂ ಆಸೆ ಇರ್ತದೆ ಅಲ್ವಾ, ಏನೋ ಒಂಚೂರು ಗಿಂಜಾಡ್ಬೋದು ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು. ಅಷ್ಟು ಬಿಟ್ರೆ ಅವ್ರಿಗೇನೋ ಪ್ರೀತಿ ಇಲ್ದಾನೆ ಇಲ್ಲ ನಿನ್ನ ಮೇಲೆ. ಹಾಂ, ನಾನು ಹೇಳ್ತೀನಿ ಕೇಳು, ನೀನು ಸುಮ್ಮನೆ ಒಂದು ಒಂದು ತಿಂಗಳಿರುವೆ ಬಾ.
ಅದು ಬೇಜಾರು ಮಾಡ್ಕೋಬೇಡ ನೀನು, ಆಯ್ತಾ? ಬೇಕಾದ್ರೆ ಅವರೇ ಬಂದು ಅಲ್ಲೇ ಇರಲಿ ಮೈಸೂರಲ್ಲಿ. ಅತ್ತೆ ಮಾವನೇನು ಇರಬೇಡ, ನಾನು ನೋಡ್ಕೊಳಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮಗೂ ಕೆಲ್ಸಕ್ಕೆ ಹತ್ರ ಆಯ್ತದೆ, ಹಂಗೆ ಇವಳಿಗೂ ಓದೋಕ್ಕೆ ಸರಿ ಆಯ್ತು ಚಿನ್ನುಗೆ ಅಂತಲೇ ನಾನು ಅರ್ಥ ಮಾಡ್ಕೊ ಇದು ಮಾಡ್ತಾ ಇರೋದು. ಇಲ್ಲೇನು ಮಾಡ್ತಾರೆ? ಬೇಕಾದ್ರೆ ಅತ್ತೆ ಮಾವೆಲ್ಲ ಬಂದು ಅಲ್ಲೇ ಇರಲಿ.
ಸರಿ ಬಿಡು, ಹಂಗಾರೆ ಸರಿ ಬಿಡು, ಆಯಿತು ನೋಡ್ತೀನಿ, ಅಪ್ಪ ಅಮ್ಮನ ಕೊಟ್ಟು ಮಾತಾಡ್ತೀನಿ ಹಿಂಗೆ ಅಂತವಳೆ ಅಂದ್ಬಿಟ್ಟು ಏನಂದದು ಕೇಳ್ಬಿಟ್ಟು ನಿನಗೆ ಹೇಳ್ತೀನಿ ಬಿಡು. ಹಂಗಾದ್ರೂ ಓಕೆನೆಯ, ಬೇಕಾದ್ರೆ ಒಂದು ದೊಡ್ಡ ಮನೆಯೇ ಮಾಡ್ಬಿಡೋದ, ಅಪ್ಪ ಅಮ್ಮನೂ ನಮ್ಮ ಜೊತೆ ಇರಲಿ ಅಲ್ವಾ?
ಇರಲಿ ಸರತ್, ನಾನೇನು ಇರಬೇಡ ಅಂತ ಎಲ್ಲ ಹೇಳಕ್ಕಿಲ್ಲ ನಾನು, ಸರಿಯಾ? ನನಗೇನು ಇರಬೇಡ್ದು, ಬರೀ ನಾನೇ ಇರಬೇಕು ಅನ್ನಂಗಿಲ್ಲ. ಈಗ ನಾನು ಹೇಳೋದು ಕೇಳು, ನಮ್ಗಾರೇ ಅಪ್ಪ ಅಮ್ಮನ ಪ್ರೀತಿ ಪಡೆಯೋಕ್ಕೆ ಅದೃಷ್ಟ ಇಲ್ಲ. ನಿನಗೆ ಸಿಕ್ಕಿರೋ ಅದೃಷ್ಟವ ನಾನು ಕಳ್ಕೊ ನನ್ನಿಂದ ಅಂತ ನಾನು ಅನ್ನಕ್ಕಿಲ್ಲ. ನಾವೂ ನಮಗೂ ಅವ್ರ ಮೇಲೆ ಇಷ್ಟ ಇಲ್ದೇ ಇದ್ದದ, ಅವರೇ ನೆಗ್ಲೆಕ್ಟ್ ಮಾಡ್ತಿದ್ರು ಕಣೋ. ಎಲ್ಲಿ ಸಿಕ್ಕಿದ್ರು ಮಾತಾಡ್ಸಂಗಿಲ್ಲ ಏನಿಲ್ಲ. ಅವ್ರು ಇರ್ಕೊಟ್ಟು ಹೋಗಿ ಏನೇನೋ ಮಾತಾಡೋದು ನಮ್ಮ ಬಗ್ಗೆ, ಆಗ ಎಷ್ಟು ಬೇಜಾರಾಯ್ಕಿಲ್ಲ. ನಮ್ಮ ಚಿಕ್ಕಮ್ಮ ಹೋಗಿರೋದಕ್ಕೆ ಯಾವ್ಯಾವ ಥರದಲ್ಲಿ ಮಾತಾಡೋರೆ ಗೊತ್ತಾ? ಈಗ ಯಾರು ಹೋಗಕ್ಕೆ ಹೇಳಿದ್ರು ನಮ್ಮ ಚಿಕ್ಕಪ್ಪನ ಚಿಕ್ಕಮ್ಮನ ಯಾರು ಕಳ್ಸಿದ್ರ ಹೋಗಿ ಅಂದ್ಬಿಟ್ಟು ಹಿಂಗೆ ಆಡಿದ್ರೆ ಹೆಂಗೆ ಅನ್ಸೋದು ಹೇಳು?
ಏ ಸುಮ್ಮನೆ ಜನಗಳು ಮತ್ತೆ ತಲೆಗೆಡ್ಸ್ಕೊಬೇಡ ನೀನು, ಯಾರು ಕುಟ್ ಹೇಳಕ್ಕೆ ಹೋಗಿದ್ದದಂತೆ
ಬಾ ಹೇಳಿಸ್ತೀನಿ ಸಾಕ್ಷಿಯ, ಬಾ ಹೇಳಿಸ್ತೀನಿ. ಯಾರ್ಯಾರು ಕುಟ್ಟು ಏನೇನು ಹೇಳೋದು ಅಂದ್ಬಿಟ್ಟು ಆ ಸುಂದ್ರಮ್ಮನ ಜೊತೆಲ್ಲ ಹೇಳೋದೆ. ಹೂವು ಓಡೋದ್ಲು, ಚಿಕ್ಕವ್ನು ಓಡೋದ್ಲು, ಒಂದಲ್ಲ ಒಂದು ದಿವಸ ಇವಳು ಓಡೋಯ್ತಾಳೆ, ನನ್ನ ಮಗನಿಗೆ ಚೊಂಬು ಕೊಡ್ತಾರೆ ಹಂಗೆ ಹಿಂಗೆ ನನ್ನ ಮಗನಿಗೆ ಹೇಳ್ದೆ ಬೇಡ ಅಂದ್ರೂ ಕೇಳಕ್ಕಿಲ್ಲ ಕಣ್ ಸುನ ಸುಂದ್ರಕ್ಕ ಹಂಗೆ ಹಿಂಗೆ ಅಂತ ಎಲ್ಲಾರು ಕುಟ್ಟು ಹೇಳ್ಕೊ ಬಂದದೆ ನಿಮ್ಮಮ್ಮ. ಹಂಗಾದಾಗ ನನಗೆ ಹೆಂಗೆ ಅನ್ಸೋದು? ಮುಂದ್ಗಡೆ ಚೆನ್ನಾಗಿದ್ಬಿಟ್ಟು ಹಿಂದ್ಗಡೆಗೆ ಮಾತಾಡಿದಾಗ.
ಕೇಳ್ತೀನಿ ಸುಮ್ಕಿರು, ಅದೇ ಹಂಗೆ ಮಾತಾಡಿದ್ದಿ ಅಂತ ಮುಗಿತೀನಿ.
ಬೇಡ ಸರತ್, ಈಗ ಚಾರಿ ಕೊಟ್ಲು ಸೊಸೆ ಅಂತ ಎಲ್ಲ ನನಗೆ ದೂರ ತರಬೇಡ ನೀನು, ಸರಿಯಾ? ಸುಮ್ಮನೆ ಇದ್ಬಿಡು ನೀನು, ಏನು ಕೇಳೋಕ್ಕೂ ಏನು ಹೋಗೋದು ಬೇಡ. ಆಯಿತು, ಬೇಕಾದ್ರೆ ದೊಡ್ಡ ಮನೆನೇ ಮಾಡೋದ, ಮೈಸೂರಿಗೆ ಬಂದಿರಲಿ ಅವರುವೆ, ಅವ್ರ ಅಪ್ಪ ಅಮ್ಮನ ಬರಬೇಡ ಅಂತ ನಾವು ಹೇಳೋಕ್ಕಾಗಿಲ್ಲ. ಹೇಳು ನೀನು, ನಮಗೆ ಕೆಲಸಕ್ಕೆ ಹತ್ರ ಆಯ್ತದೆ ಅಂದ್ಬಿಟ್ಟು ನಾವು ಮನೆ ಮಾಡ್ಕೊತೀವಿ ಅಂತ ಹೇಳು, ಆಯಿತಾ? ನಾನೇ ದುಡ್ಡು ಕೊಡ್ತೀನಿ, ನಂದೇನು ಸಂಬಳ ದುಡ್ಡು ನಮ್ಮ ಅಜ್ಜಿಯವರಾಗಲಿ ನಮ್ಮ ಚಿಕ್ಕಪ್ಪ ಯಾರು ಯಾರೇ ಒಂದು ರೂಪಾಯಿ ಮುಟ್ಟಿಲ್ಲ. ಸಂಬಳ ಹೆಂಗೆ ಬಂದದ ದುಡ್ಡು ಹಂಗೆ ಮಡಗಿದ್ದೀನಿ, ನಿನಗೆ ಗೊತ್ತಲ್ಲ. ಅದೇ ದುಡ್ಡಲ್ಲಿ ಬೇಕಾದ್ರೆ ಬೋಗಿ ಹಾಕಿಸ್ಕೊಳಕ್ಕಾಯ್ತದೆ.
ಸರಿ ಬಿಡು, ಮತ್ತೆ ಒಂದು ದೊಡ್ಡ ಮನೆನೇ ಮಾಡ್ಕೊಂಡು ಇರೋಕ್ಕಾಯ್ತದೆ ಅಲ್ವಾ?
ಹ್ಞೂ, ಅದಕ್ಕೆ ನಾನು ಹೇಳ್ತಾ ಇರೋದು ಹಂಗೆ ಮಾಡೋದು ಅಂದ್ಬಿಟ್ಟು. ನೀನು ಸ್ವಲ್ಪ ಅರ್ಥ ಮಾಡ್ಕೊ, ಸುಮ್ಮನೆ ಅವ್ರು ಮಾತು ಕಟ್ಕೊಂಡು ನೀನು ಒಂಥರ ಬೇಜಾರು ಮಾಡ್ಕೋಬೇಡ ನೀನು. ಇಷ್ಟು ದಿವಸನೇ ಕಾದೀವಿ, ಈಗ ಇನ್ನೇನು ಎಲ್ಲ ಸರಿಯಾಗೋ ಟೈಮ್ ಬತ್ತಲ್ಲ.
ಅದೇ ಕಣವ, ಹೆಂಗೋ ಬುರಾಕ್ ಒಪ್ಕೊಂಡಲ್ಲ ಅದೇ ಖುಷಿ ನನಗೆ.
ಓ ಹಂಗಾರೆ ನನ್ನ ಗಂಡ ಮನೆ ಬಾಳ್ ಬಿಡ್ದು ಅನ್ನೋದಿದ್ದದ. ನನ್ನ ತಂಗಿ ಮಾತ್ರ ಸರತ್ತು ಇವತ್ತು ಅಷ್ಟೇ ಅವತ್ತು ಅಷ್ಟೇ ಹೇಳ್ತಾರೆ. ನಿಮ್ಮ ಅಪ್ಪ ಅಮ್ಮನಿಗೂ ಹೇಳ್ಬಿಡು, ಅದು ಏನೇ ಆದ್ರೂ ನನ್ನ ತಂಗಿ ನನ್ನ ಜೊತೆ ಇರ್ತಾಳೆ, ಅವಳನ್ನ ಓದಿಸ್ಬೇಕು, ಅವಳಿಗೊಂದು ಕೆಲಸ ಪಲ್ಸ ಅಂತ ಕೊಡಿಸ್ಬೇಕು. ನೀನು ಅರ್ಥ ಮಾಡ್ಕೋಬೇಕು ನೀವೇ. ಸುಮ್ಮನೆ ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ ನಾಳೆ ದಿವಸಕ್ಕೂ. ನನ್ನ ತಂಗಿ ಅಂತ ನಾನೇ ಓದಿಸ್ಬೇಕು.
ಹೇಳ್ತಾ ಇಲ್ವಾ ಓದಿಸೋದು ಬಿಡು, ಯಾಕೆ ತಲೆಗೆಡ್ಸ್ಕೊಂಡು ನಾನು ಇಲ್ವಾ?
ಇದೊಳ್ಳೆ ಸರಿ ಆಯ್ತು ಅಂದ್ಬಿಡು. ಓದಿಸಕ್ಕಾಯ್ತದೆ, ಯಾವ್ದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಬೇಡ. ಈಗ ಅಪ್ಪ ಅಮ್ಮನಿಗೆ ಹೇಳ್ತೀನಿ, ನಾಳೆ ಕಳಿಸ್ತೀನಿ. ಹಾಂ.
ಸರಿ ಕಳಿಸು, ಮಾತ್ರ ಮೈಸೂರಲ್ಲೇ ನಾನು ಇರೋದು. ಅದನ್ನಂತೂ ಅದನ್ನೂ ಹೇಳ್ಬಿಡಪ್ಪ ನೀನು. ಆಮೇಲೆ ನಾಳೆ ದಿವಸಕ್ಕೆ ಕಿರಿಕಿರಿ, ನನ್ಗೆ ಗಿರಿ ಕಿರಿ ಕಿರಿ ಪರಿಕ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ನನಗೆ. ಸುಮ್ಮನೆ ನಾನು ನೆಮ್ಮದಿ ಮಾಡ್ಕೊಳಕ್ಕೆ ಹಾಕಿಲ್ಲ ನಾವು.
ಹ್ಞೂ ಸರಿ ಬಿಡು, ಆಯಿತು ಆಯಿತು, ಹೇಳ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡ. ಆಯ್ತು, ನಾನು ಮಾತಾಡ್ಬಿಟ್ಟು ಅಪ್ಪನಿಗೆ ಅಮ್ಮನಿಗೆ ಆಮೇಲೆ ಫೋನ್ ಮಾಡ್ತೀನಿ ಇರು ಮತ್ತೆ ನಿನಗೆ.
ಹ್ಞೂ ಸರಿ ಆಯಿತು, ಮಾಡು ಸರತು.
ಸರಿ ಆಯಿತು. ಇನ್ನೇನು ಸಮಾಚಾರ?
ಏನೂ ಇಲ್ಲ ಸರತು, ನಿನಗೆ ಯಾವಾಗಲಿನ ಡ್ಯೂಟಿ?
ನಾನೊಂದು ವಾರ ರಜಾ ಹಾಕಿವ್ನಿ ಕತೆ, ಒಂದು ವಾರ ಬಿಟ್ಕೊಂಡು ಅಷ್ಟಕ್ಕೆ ನೋಡ್ದೆ ಮನೆಗೇನೆ ನೋಡ್ಕೊಂಡು ಮನೆಗೇನೆ ನೋಡ್ಕೊಳ್ಳೋದು. ಇಲ್ಲ ಅಮ್ಮ ಅಪ್ಪ ಏನಂತ ಕೇಳ್ತೀನಿ ಫಸ್ಟು, ಕೇಳ್ಬಿಟ್ಟು ಏನಾರ ಆಯಿತು ಹ್ಞೂ ಅಲ್ಲೇ ರೀ ಮೈಸೂರಲ್ಲಿ ಅಂತ ಅಂದ್ರೆ ಬೇಕಾದ್ರೆ ಅಲ್ಲೇ ಒಂದು ಮನೆ ನೋಡ್ಕೊಳ್ಳೋದ. ಇದ್ರು ಬೇಕಾದ್ರೆ ಇವರು ಇರ್ಲಂತೆ, ಅಪ್ಪ ಅಮ್ಮ ಇಬ್ರುವೆ ಅಲ್ವಾ?
ಸರಿ ಸರಿ ಆಯಿತು, ಇರಲಿ ಬಿಡು, ತಲೆಗೆಡ್ಸ್ಕೊಬೇಡ. ನಾನು ಏನು ಅವ್ರು ಇರಬಾರ್ದು ಅಂತ ಏನಾದ್ರು ಹೇಳಿದನಾ? ನಿನ್ನ ಕಣ್ಮಟ್ಟಿಗೆ ಹೇಳಿನ ತಾನೆ.
ಹ್ಞೂ ಸರಿ ಆಯಿತು, ಸರಿ ಬಿಡು ಆಯಿತು, ಮಾತಾಡ್ಬಿಟ್ಟು ಹೇಳ್ತೀನಿ ಅಮ್ಮನ ಹತ್ರನ ಅಪ್ಪನ ಹತ್ರನೂ, ಯಾವ್ದಕ್ಕೂ ಹೇಳ್ಬಿಟ್ಟು ಕಳಿಸ್ತೀನಿ ಬಿಡು, ಬಂದು ಎಲ್ಲಿ ಮಾತಾಡಲಿ.
ಸರಿ ಸರತು ಆಯಿತು. ಊಟ?
ಅದು ಏನು ಮಾಡಿದಾರೆ ಕಣೆ, ಬಂದ ತಕ್ಷಣ ತಲೆ ತಿಂತಿದ್ರು, ಅದಕ್ಕೆ ಸುಮ್ಮನೆ ರೂಮಿಗೆ ಬಂದೆ. ಅಪ್ಪ ಏನೋ ಮಟನ್ ತತ್ತೀನಿ ಅಂತ ಹೋಗದೆ, ಮಟನ್ ಸಾಂಬಾರು ಊಟ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಅವನಿ.
ಓಹೋ, ಬಾಡ್ಗಳಕ್ಕ ತಾಕಪ್ಪ, ನೀನೇನು ಸಾಮಾನ್ಯದನದ ಬಾಡ್ತಿನ ಸಲುವಾಗಿ ಹಸ್ಕೊಂಡಿದ್ದೀ ಅಂತ ಹೇಳು, ಸುಮ್ಮನೆ ಯಾಕೆ ಬೇರೆ ಹೇಳಿಯೇ?
<laughs> ಹಂಗೇನಿಲ್ಲ ಕಣವ, ಏನು ಬರ್ಬಂದಿದ್ದು ಅಲ್ಲಿ ತಿಂತಿರ್ತೀವಲ್ಲ, ಬ ದೊಡ್ಡಮ್ಮ ಮಾಡ್ತಿರ್ತದೆ ಕಣೆ, ಮೂರು ಮೂರು ದಿವಸಕ್ಕೂ ಮಟನ್ ಚಿಕನ್ ಅಂತ ಮಾಡ್ತಿರೋದೇ ಅಲ್ಲಿ.
ಓ ತಿನ್ನಪ್ಪ ತಿನ್ನು, ಸರಿಯಾಗಿ ತಿಂತೀಯ ಕತೆ, ಬಾಡು ಅಂದ್ರೆ ಆಸೆ ಮಾಡ್ತೀಯ ಕಣ.
ಹ್ಞೂ ನನಗಂತೂ ಇಷ್ಟ ಕಣವ, ನೀನು ತಿನ್ನಕ್ಕಿಲ್ವಾ?
ನನಗೇನು ಅಷ್ಟು ಇಷ್ಟಪಡಕ್ಕಿಲ್ಲ ಈಗ, ಎಲ್ಲ ವೆಜ್ಜು.
ಓಹೋ ಮೇಡಮ್, ಏನು ಈ ವೆಜ್ಜು ಬಂದ್ಬಿಟ್ಟಿದ್ದೀರಾ? ಹಂಗಾರೆ ನನಗೆ ಮಾಡ್ಕೊಡವ ಸಿಕ್ಕಿಲ್ಲ, ನೀನು ತಿಂದ್ರೆ ಸಿಕ್ಕಿಲ್ಲ.
ಅಯ್ಯೋ ಮಾಡ್ಕೊಟ್ಟನ್ ಬಾಪ, ತಿನ್ನಿವಂತದ್ದು ಎಷ್ಟು ತಿಂದಿಯೇ?
ಹ್ಞೂ ಆಯ್ತು ಮಗ ಬಿಡು, ಮಾಡ್ತೀನಿ ಆಮೇಲೆ.
ಹಾಂ ಸರಿ ರೀ, ಆಯಿತು ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.